ವಿಶ್ವ ಹಿಂದೂ ಪರಿಷತ್, ಭಜರಂಗ ದಳ ಧಾರವಾಡ, ಹಿಂದೂ ಜಾಗರಣ ವೇದಿಕೆ ಹಾಗೂ ಹಿಂದೂ ಪರ ಸಂಘಟನೆಗಳ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವ ಗೋಹತ್ಯೆ ನಿಷೇಧ ಕಾನೂನು ತಿದ್ದುಪಡಿ ವಿರೋಧಿಸಿ ಇಂದು ಧಾರವಾಡದ ಕಲಾಭವನದಿಂದ ಪಾದಯಾತ್ರೆ ಮೂಲಕ ಸಂಚರಿಸಿ ಆಲೂರು ವೆಂಕಟರಾವ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಗೋವುಗಳಿಗೆ ಪೂಜೆ ಸಲ್ಲಿಸಿ ಗೋರಕ್ಷಣೆಗೆ ಬದ್ಧರೆಂದು ಹೋರಾಟಗಾರರು ರಾಜ್ಯ ಸರ್ಕಾರಕ್ಕೆ ಎಚ್ಚರ ನೀಡಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಮಹಾಪೌರರು, ಸಭಾ ನಾಯಕ ಹಿರೇಶ್ ಅಂಚಿಟ್ಗೇರಿ ಹಾಗೂ ಹೋರಾಟದ ದಿವ್ಯ ಸಾನ್ನಿಧ್ಯವನ್ನ ಪರಮಾತ್ಮಾನಂದ ಸ್ವಾಮೀಜಿ ನುಗ್ಗಿಕೇರಿ, ಶ್ರವಣದಾಸ ಪ್ರಭು ಇಸ್ಕಾನ್ ನಾಗಭೂಷಣ್ ಸ್ವಾಮೀಜಿ, ದೇವರ ಹುಬ್ಬಳ್ಳಿ ಸ್ವಾಮೀಜಿ, ಮಹೇಶ್ ಪಾಟೀಲ್, ಶಿವಾನಂದ್ ಸತ್ತಿಗಿರಿ, ರಾಜು ಕೋಟೆನವರ್, ಅನೂಪ್ ಕುಲಕರ್ಣಿ, ಸಿದ್ದು ಹಿರೇಮಠ್, ನಾಗರಾಜ್ ಬೈಲ್ಗಾಣಿಗೇರ್, ಗುರುಶಾಂತ್, ಮಹಾನಗರ ಪಾಲಿಕೆ ಸದಸ್ಯರು, ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಭಾಗವಹಿಸಿದ್ದರು.
ಸಂಘಟನೆಗಳು ಇವತ್ತು ಒಂದು ಹೋರಾಟದ ಕರೆಯನ್ನು ಕೊಡ್ತಾ ಇದ್ದೇವೆ. ಇಡೀ ಕರ್ನಾಟಕದಲ್ಲಿ ಒಂದು ಕೊ- ಕರೆಯನ್ನು ಕೊಟ್ಟಿದ್ದೇವೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗಳಾಗಿದ್ದಾವೆ. ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನೀವು ಗೋಮಾತೆಯ ವಿಷಯದಲ್ಲಿ ಕಾಂಪ್ರಮೈಸ್ ಏನಾದ್ರೂ ನೀವು ಅಕಸ್ಮಾತ್ ಮಾಡಿಕೊಂಡ್ರೆ, ನಾವು ಮುಂದೆ ಬರುವಂತ ದಿನದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳದ ಕಾರ್ಯಕರ್ತರು ಇರ್ಬೋದು ಹಾಗೂ ಹಿಂದೂ ಸಮಾಜ ಸಾಧು ಸಂತರ ನೇತೃತ್ವದಲ್ಲಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಅಪೀಸ್ಮೆಂಟ್ ಅನ್ನ ನೀವೇನ್ ಮಾಡ್ತಾ ಇದ್ದೀರಿ, ಇದನ್ನು ವಾಪಸ್ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಬಂಧುಗಳೇ.